ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ವಿವಿಧ ವಿಷಯಗಳ ಫೋಟೋ ಕಾಪಿಗಳನ್ನು ಯಾವ ರೀತಿ ನಾವು ತರಿಸ್ಕೊಳ್ಬೋದು ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದಾಗಿ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೋಬೇಕು. ಸೊ ಗೂಗಲ್ ಕ್ರೋಮನ್ನು ಓಪನ್ ಮಾಡಿದ ನಂತರ ಸೊ ಇಲ್ಲಿ K S E A B dot Karnataka dot G O V dot in two thousand twenty four ಅನ್ನುವಂಥ ಆಯ್ಕೆ ಸಿಗುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಕರ್ನಾಟಕ School Educa Examination and Assessment Board, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದಾದ ನಂತರ ಅದರ ಹೋಮ್ ಪೇಜ್ ಓಪನ್ ಆದಾಗ ಸೊ ಅದರಲ್ಲಿ ನಮಗೆ ವಿವಿಧ ಆಯ್ಕೆಗಳನ್ನು ನಾವು ನೋಡ್ತೀವಿ. ಒಂದನೇದು ಇಂಟ್ರೊಡಕ್ಷನ್, ಎರಡನೇದು ಸರ್ವಿಸಸ್ ಆ್ಯಂಡ್ ಸ್ಕೀಮ್ಸ್, ಮೂರನೇದು ಆನ್ಲೈನ್ ಸರ್ವಿಸಸ್ ಅನ್ನುವಂಥದ್ದು. ಸೊ ಇಲ್ಲಿ ನಾವು ಆನ್ಲೈನ್ ಸರ್ವಿಸಸ್ನಲ್ಲಿ ಎಸ್ ಎಸ್ ಎಲ್ ಸಿ ಅನ್ನುವಂತಹ ಒಂದು ಆಯ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ನಮಗೆ S S L C two thousand twenty four exam one photocopy retotalling re evaluation ಅನ್ನುವಂಥ ಆಯ್ಕೆ ಸಿಗುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಈ ಪೇಜ್ನಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಗದಿಪಡಿಸಿರ್ತಕ್ಕಂತಹ ಅವಧಿಯನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಇಲ್ಲಿ ಕೆಳಗಡೆ ಬಂದಾಗ ನಮಗೆ ಆನ್ಲೈನ್ ಅಪ್ಲಿಕೇಶನ್ ಅನ್ನುವಂತಹ ಒಂದು ಲಿಂಕ್ ಇಲ್ಲಿ ಕಾಣಿಸುತ್ತೆ. ಇದರ ಮೇಲೆ ನಾವು ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದಾಗ S L C two thousand twenty four examination one application for photocopy, click here to know the status of application ಅನ್ನುವಂಥ ಎರಡು ಆಯ್ಕೆಗಳು ನಮಗೆ ಸಿಗುತ್ತೆ. ಸೊ ಈಗ ಸದ್ಯಕ್ಕೆ ನಾವು ಏನು ಮಾಡಬೇಕಂದ್ರೆ ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅನ್ನುವಂತಹ ಆಯ್ಕೆಯನ್ನು ಕ್ಲಿಕ್ ಮಾಡ್ಕೋಬೇಕು. ಸೊ ಇದಾದ ನಂತರ ಇನ್ನು ನಂತರ enter the S S L C register number ಅನ್ನುವಂತಹ ಒಂದು ಆಯ್ಕೆ ಸಿಗುತ್ತೆ. ಸೊ ಮೊದಲೇ ಆ ನಂಬರನ್ನು ನಾವು ಕಾಪಿ ಮಾಡಿಟ್ಟುಕೊಳ್ಬೋದು ಅಥವಾ ನಿಮಗೆ ಸ್ಮರಣೆಯಲ್ಲಿದ್ದರೆ ಅದನ್ನು ಅದರಲ್ಲಿ ಆ ನಂಬರನ್ನು ಎಂಟ್ರಿ ಮಾಡಬೇಕು. ಸೊ ಎಂಟ್ರಿ ಮಾಡಿದ ನಂತರ ಮುಂದಿನ ಆಯ್ಕೆ ವ್ಯೂ ಅನ್ನುವಂಥದ್ದು ಇರುತ್ತೆ. ವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಆ ಒಂದು ರಿಜಿಸ್ಟರ್ ನಂಬರ್ಗೆ ಸಂಬಂಧಿಸಿದಂತೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಅಂಕಗಳು ಬಿದ್ದಿರುತ್ತವೆ ಅನ್ನುವಂಥದ್ದನ್ನು ಅದು ತೋರಿಸುತ್ತೆ. ಸೊ ಯಾವ ಒಂದು ವಿಷಯವನ್ನು ನೀವು ಫೋಟೋ ಕಾಪಿ ತರಿಸ್ಕೋಬೇಕು ಅಂತ ಮಾಡಿದ್ರಿ, ಸೊ ಅದ್ರ ಮುಂದ್ಗಡೆ ನೋ ಅನ್ನುವಂತಹ ಆಪ್ಷನ್ಸ್ಗಳಿವೆ ಅಲ್ಲ, ಸೊ ಅವುಗಳ ಮೇಲೆ ಅವುಗಳ ನಿಮ್ಮ ಯಾವ ವಿಷಯಕ್ಕೆ ನೀವು ಫೋಟೋ ಕಾಪಿ ತರಿಸ್ಕೊಳ್ಳೋದ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋ ಇದ್ದದ್ದು ಎಸ್ ಅನ್ನುವಂಥ ಆಪ್ಷನ್ ಸಿಗುತ್ತೆ. ಸೊ ನೀವು ಎಷ್ಟು ಬೇಕಷ್ಟು ಏನು ಮಾಡ್ಬೋದು ಅಂದರೆ ಫೋಟೋ ಕಾಪಿಗಳನ್ನು ತರಿಸ್ಕೊಬೋದು. ಯಾವ ಬೇಕಾದ ಸಬ್ಜೆಕ್ಟ್, ಆರು ಸಬ್ಜೆಕ್ಟಲ್ಲಿ ಆರು ಸಬ್ಜೆಕ್ಟ್ಗಳನ್ನು ಸಹ ನೀವು ಫೋಟೋ ಕಾಪಿ ತರಿಸ್ಕೊಳ್ಬೋದು. ಒಂದು ವಿಷಯದ ಫೋಟೋ ಕಾಪಿಗಾಗಿ ಫೋರ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಇಲ್ಲಿ ನಾನು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಫೋಟೋ ಕಾಪಿಯನ್ನು ಆಯ್ಕೆ ಮಾಡಿದಾಗ ಎಸ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇದಾದ ನಂತರ ಇಲ್ಲಿ ಮೊದಲನೇ ಆಯ್ಕೆ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಅಂತ ಇದೆ. ಸೊ ನೀವು ಆ ಮೊಬೈಲನ್ನು ನಂಬರನ್ನು ಎಂಟರ್ ಮಾಡಿದಾಗ ಅದೇ ಮೊಬೈಲ್ ನಂಬರ್ಗೆ ನೀವು ಒ ಟಿ ಪಿಯನ್ನು ಪಡಿತೀರಿ. ಆದ್ದರಿಂದ ಸೊ ಒ ಟಿ ಪಿ ನಿಮಗೆ ಯಾವ ನಂಬರ್ಗೆ ಬೇಕಾಗಿದೆ ಆ ನಂಬರನ್ನು ಕ್ಲಿಕ್ ಮಾಡಬೇಕು.
ಸೊ ಇದಾದ ನಂತರ ನೀವು ಇಮೇಲ್ I ಡಿಯನ್ನು ಆ್ಯಡ್ ಮಾಡಬಹುದು, ಇದು ಆಪ್ಷನಲ್ ಇದೆ. ಸೊ ನಂತರ ಅಡ್ರೆಸ್, ನಂತರ ತಾಲೂಕು, ಆಮೇಲೆ pin code. Generate O T P ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಯಾವ ನಂಬರನ್ನು ನೀವು ಎಂಟರ್ ಮಾಡಿದರೆ ಅದೇ ನಂಬರ್ಗೆ ಫೋಟೋ ಯಾವುದು ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಒಂದು ಬಾಕ್ಸ್ನಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಅನ್ನುವಂಥ ಆಪ್ಷನ್ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕೆಳಗಡೆ ನಿಮಗೆ ಮಾಹಿತಿ ಸಿಗುತ್ತೆ, ಯಾವ ವಿಷಯಕ್ಕೆ ನೀವು ಫೋಟೋ ಕಾಪಿನ ಅಪ್ಲಿಕೇಶನ್ ಹಾಕಿದ್ದೀರಿ. ಮತ್ತು ಕೆಳಗಡೆ ಸಬ್ಮಿಟ್, ರೀಸೆಟ್, ಮೇಕ್ ಪೇಮೆಂಟ್ ಅನ್ನುವಂಥ ಆಪ್ಷನ್ ಬರುತ್ತೆ. ಈಗ ನಾವು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಪೇಮೆಂಟ್ ಗೇಟ್ವೇ ಅನ್ನುವಂತಹ ಒಂದು ಆಪ್ಷನ್ ಸಿಗುತ್ತೆ. ಪೇಮೆಂಟ್ ಟೈಪ್ ಅಂತಂದಾಗ ಕ್ಯಾಶ್ ಪೇಮೆಂಟ್, ಆನ್ಲೈನ್ ಪೇಮೆಂಟ್ ಅಂತ ಎರಡು ಆಪ್ಷನ್ ಬರುತ್ತೆ. ಸೊ ಕ್ಯಾಶ್ ಪೇಮೆಂಟ್ ನೀವು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಆ ಚಲನ್ ನಂಬರನ್ನು ಈಗ ನೀವು ಕ್ಯಾಶ್ ಪೇಮೆಂಟ್ ಅಂತ ಕ್ಲಿಕ್ ಮಾಡಿದಾಗ ಅಲ್ಲೊಂದು ಚಲನ್ ನಂಬರ್ ಕ್ರಿಯೇಟ್ ಆಗುತ್ತೆ. ಆ ನಂಬರನ್ನು ತೆಗೆದುಕೊಂಡು ಹೋಗಿ ನೀವು ಬ್ಯಾಂಕ್ನಲ್ಲಿ ಸಹ ಆ ಒಂದು ಚಾರ್ಜನ್ನು ಪೇಮೆಂಟ್ ಮಾಡ್ಬೋದು, ಅಥವಾ ಆನ್ಲೈನ್ ಪೇಮೆಂಟ್ ನೂ ಸಹ ನೀವು ಮಾಡ್ಬೋದು. ಈಗ ನಾನು ಆನ್ಲೈನ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಕರ್ನಾಟಕ ಒನ್ ಅನ್ನುವಂಥ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದಾಗ ಇಲ್ಲಿ ಆ ಒಂದು ನೀವು ಎಷ್ಟು ಫೋಟೋ ಕಾಪಿ ತರ್ಸ್ಕೋಬೇಕಂತಿದ್ದೀರಿ ಅನ್ನೋದರ ಅದರ ಮೇಲೆ ಅಮೌಂಟ್ ಇಲ್ಲಿ ಜನ್ರೇಟ್ ಆಗಿರುತ್ತೆ. ಸೊ ಇದೆಷ್ಟೆಲ್ಲ ನೋಡಿಕೊಂಡು ಸರಿಯಾಗಿದೆ ಅನ್ನುವಂಥದ್ದು ನೋಡಿಕೊಂಡು ಪೇ now ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದಾದಮೇಲೆ ಇಲ್ಲಿ ಕೆಳಗಡೆ ಸೆಲೆಕ್ಟ್ your payment gateway ಅನ್ನುವಂತಹ ಒಂದು ಆಯ್ಕೆ ಬರುತ್ತೆ. ಇಲ್ಲಿ ನಾನು ರೇಸರ್ ಪೇ ಅನ್ನುವಂತಹ ಆಯ್ಕೆಯನ್ನು ಕ್ಲಿಕ್ ಮಾಡಿ I have read and agree the terms and conditions for online payments or services ಅನ್ನುವಂಥ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿದ ಮಾಡಿ. ಸೊ ಇಲ್ಲಿ ಯಾವ ರೀತಿಯಲ್ಲಿ ನೀವು ಪೇಮೆಂಟ್ ಮಾಡಬೇಕಂತಿದ್ದೀರಿ ಅನ್ನುವಂಥ ಆಯ್ಕೆಗಳನ್ನು ಕೇಳಲಾಗುತ್ತೆ. So R P U P I, net banking, credit or debit ಅನ್ನೋ ಅಂಥೇಳಿ. ಇಲ್ಲಿ ನಂದು ಫೋನ್ಪೇ ಇರೋದ್ರಿಂದ ನಾನು R P U P I ಅನ್ನುವಂಥ ಆಯ್ಕೆಯನ್ನು ಕ್ಲಿಕ್ ಮಾಡ್ಕೊಂಡಿದ್ದೀನಿ, ಒಂದನೇ option. So continue for payment ಅನ್ನುವಂಥ ಕ್ಲಿಕ್ ಮಾಡಿದ ಮೇಲೆ do you want to submit the transaction ಅನ್ನುವಂಥ ಕ್ವಶನ್ ಕೇಳುತ್ತೆ. ನಾವು ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಚಾನಲ್ ಇಲ್ಲಿ ಆಯ್ಕೆಗಳನ್ನು ಅದು ಕೇಳುತ್ತೆ. ಸೊ ನಾನಿಲ್ಲಿ ನಾನು ಫೋನ್ಪೇ ಇರೋದ್ರಿಂದ ಫೋನ್ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೇರವಾಗಿ ಫೋನ್ಪೇಗೆ ಅದು ನಮ್ಗೆ ಕರೆದುಕೊಂಡು ಹೋಗುತ್ತೆ. ಸೊ ಇಲ್ಲಿ pay rupees four hundred and ten ಅಂತ ಆಯ್ಕೆ ಇರುತ್ತೆ. ಅದು ಚಾರ್ಜ್ ಹತ್ತು ರೂಪಾಯಿ ಚಾರ್ಜ್, ಸರ್ವಿಸ್ ಚಾರ್ಜ್ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೊ ಇಲ್ಲಿ ನಿಮ್ಮ ಫೋನ್ಪೇದ ಏನು ಪಾಸ್ವರ್ಡ್ ಇರುತ್ತೆ, ಆ ಪಾಸ್ವರ್ಡನ್ನು ಇದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದಾಗ ನಿಮಗೆ ಆ ಒಂದು ಪೇಮೆಂಟ್ ಆಗುತ್ತೆ. ಮತ್ತು ನೀವು ಎಂಟರ್ ಮಾಡಿರ್ತಕ್ಕಂತಹ ಮೊಬೈಲ್ ನಂಬರ್ಗೆ ನಾರ್ಮಲ್ ಮೆಸೇಜ್ ಬರುತ್ತೆ. ಸೊ ಈ ರೀತಿ ನೀವು ಒಂದು ಅಥವಾ ಎರಡು ಅಥವಾ ನೀವು ಎಷ್ಟು ಸಬ್ಜೆಕ್ಟ್ಗಳ ಫೋಟೋ ಕಾಪಿಗಳನ್ನು ತರಿಸ್ಬೇಕಂತಿದ್ರೆ ಇಷ್ಟು ಚಾರ್ಜಿಗಿದೆ, ನೀವು ಎಷ್ಟು ಪೇಮೆಂಟ್ ಮಾಡಿದಿರಿ. ಸೊ ಬರುವ ದಿನಗಳಲ್ಲಿ ನಿಮಗೆ ಆ ಒಂದು ಫೋಟೋ ಕಾಪಿಯನ್ನು ಕಳಿಸಲಾಗುತ್ತೆ ಅಂಥೇಳಿ. ಸೊ ಆ ಫೋಟೋ ಕಾಪಿ ನಿಮ್ಮ ಮೊಬೈಲ್ ನಂಬರಿಗೂ ಬರುತ್ತೆ, ಮತ್ತು ನಿಮ್ಮ ಇಮೇಲ್ I D ಹಾಕಿದರೆ ಅದಕ್ಕೂ ಸಹ ಅದು ಬರುತ್ತೆ. ಸೊ ಅದನ್ನು ನೀವು ನೋಡ್ಕೋಬಹುದು. ಸೊ ಇಷ್ಟು ಯಾವ ರೀತಿ ಫೋಟೋ ಕಾಪಿಯನ್ನು ತರಿಸ್ಕೊಳ್ಬೋದು ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಧನ್ಯವಾದಗಳು.